ವಕ್ಫ್ ತಿದ್ದುಪಡಿ ಕಾಯ್ದೆಯ ಸಾಂವಿಧಾನಿಕ ಸಿಂಧುತ್ವ ಪ್ರಶ್ನಿಸಿರುವ ಮತ್ತು ಮಧ್ಯಂತರ ತಡೆಗೆ ಕೋರಿರುವ ಅರ್ಜಿಗಳ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಮಂಗಳವಾರ ನಡೆಸಿತು. ಯಾವುದೇ ಮಧ್ಯಂತರ ಆದೇಶ ನೀಡಲಾಗಿಲ್ಲ. ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಮತ್ತು ನ್ಯಾಯಮೂರ್ತಿ ಅಗಸ್ಟಿನ್ ಜಾರ್ಜ್ ಮಸೀಹ್ ಅವರನ್ನ ಒಳಗೊಂಡ ಪೀಠ ಈ ವಿಚಾರಣೆ ನಡೆಸಿತು. ಸಂಸತ್ತು ಅಂಗೀಕರಿಸಿದ ಕಾನೂನುಗಳಲ್ಲಿ ಸ್ಪಷ್ಟ ಮತ್ತು ಗಂಭೀರ ಸಮಸ್ಯೆ ಇಲ್ಲದೇ ಇದ್ರೆ ಅದರಲ್ಲಿ ನ್ಯಾಯಾಲಯಗಳು ಮಧ್ಯಪ್ರವೇಶಿಸೋಕೆ ಸಾಧ್ಯವಿಲ್ಲ ಅಂತ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಹೇಳಿದ್ರು. ಅರ್ಜಿದಾರರ ಪರವಾಗಿ ಹಿರಿಯ ವಕೀಲ ಕಪಿಲ್ ಸಿಬಲ್ ವಾದ ಪ್ರಾರಂಭಿಸಿದ್ರು. ಈ ಕಾನೂನು ವಕ್ಫ್ ರಕ್ಷಣೆಗಾಗಿ ಇದೆ ಅಂತ ಹೇಳಲಾಗ್ತಿದೆ, ಆದರೆ ಇದರ ಉದ್ದೇಶ ವಕ್ಫ್ ಅನ್ನ ಸ್ವಾಧೀನಪಡಿಸಿಕೊಳ್ಳೋದಾಗಿದೆ ಅಂತ ಸಿಬಲ್ ವಾದಿಸಿದ್ರು. ಯಾವುದೇ ಕಾರ್ಯವಿಧಾನ ಅನುಸರಿಸದೆ ವಕ್ಫ್ ಆಸ್ತಿಯನ್ನ ವಶಪಡಿಸಿಕೊಳ್ಳಬಹುದಾದ ರೀತಿಯಲ್ಲಿ ಕಾನೂನನ್ನ ಮಾಡಲಾಗಿದೆ ಅಂತ ಅವರು ಹೇಳಿದ್ರು. 2025ರ ತಿದ್ದುಪಡಿಗಳು ಹಲವಾರು ದಶಕಗಳಿಂದ ಇರುವ ವಕ್ಫ್ ಕಾಯ್ದೆಯ ಚೌಕಟ್ಟಿನಿಂದ ಹೊರತಾಗಿದೆ ಅಂತ ಅವರು ವಾದಿಸಿದ್ರು. ಹಿರಿಯ ವಕೀಲರಾದ ರಾಜೀವ್ ಧವನ್, ಎಎಂ ಸಿಂಘ್ವಿ ಮತ್ತು ಹುಜೈಫಾ ಅಹ್ಮದಿ ಕೂಡ ತಮ್ಮ ವಾದಗಳನ್ನು ಮಂಡಿಸಿದ್ರು. ವಿಚಾರಣೆಯ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರವನ್ನ ಪ್ರತಿನಿಧಿಸಿದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಕಾನೂನಿನ ಸುತ್ತಲಿನ ಪ್ರಶ್ನೆಗಳಿಗೆ ಮುಂದುವರಿಯುವ ಮೊದಲು ನ್ಯಾಯಾಲಯ ಮೂರು ನಿರ್ದಿಷ್ಟ ವಿಷಯಗಳ ಬಗ್ಗೆ ಚರ್ಚಿಸಬೇಕು ಅಂತ ಹೇಳಿದ್ರು. ನ್ಯಾಯಾಲಯಗಳಿಂದ ವಕ್ಫ್ ಆಸ್ತಿ ಅಂತ ಘೋಷಿಸಲಾದ ಆಸ್ತಿಗಳನ್ನ ಡಿನೋಟಿಫೈ ಮಾಡಬಹುದಾ, ವಕ್ಫ್ ಬೈ ಯೂಸರ್ ಮತ್ತು ವಕ್ಫ್ ಬೈ ಡೀಡ್ಗಳ ಬಗ್ಗೆ ಚರ್ಚಿಸಬೇಕು ಅಂತ ಒತ್ತಾಯಿಸಿದ್ರು. ಕಪಿಲ್ ಸಿಬಲ್ ಕೇಂದ್ರದ ಪ್ರಸ್ತಾವನೆಯನ್ನ ಬಲವಾಗಿ ಆಕ್ಷೇಪಿಸಿದ್ರು. ಈ ವಿಷಯ ಸಾಂವಿಧಾನಿಕ ಪ್ರಶ್ನೆಗಳನ್ನ ಒಳಗೊಂಡಿದ್ದು ಅದನ್ನ ಪ್ರತ್ಯೇಕವಾಗಿ ನಿರ್ಣಯಿಸಲು ಸಾಧ್ಯವಿಲ್ಲ ಅಂತ ವಾದಿಸಿದ್ರು. ಸವಾಲನ್ನ ವಿಶ್ಲೇಷಿಸಲು ಸಾಧ್ಯವಿಲ್ಲ, ಕಾನೂನನ್ನ ಸಂಪೂರ್ಣವಾಗಿ ಪರಿಶೀಲಿಸಬೇಕು ಅಂತ ಹೇಳಿದ್ರು. ಆಸ್ತಿ ವಕ್ಫ್ ಅಥವಾ ಸರ್ಕಾರಿ ಸ್ವಾಮ್ಯದ ಅಂತ ನಿರ್ಧರಿಸೋಕೆ ಗೊತ್ತುಪಡಿಸಿದ ಅಧಿಕಾರಿ ನಡೆಸುವ ವಿಚಾರಣೆಗೆ ಈ ಕಾಯ್ದೆ ಸರಿಯಾದ ಕಾರ್ಯವಿಧಾನವನ್ನು ರೂಪಿಸೋದಿಲ್ಲ ಅಂತ ಸಿಬಲ್ ವಾದಿಸಿದ್ರು. ಈ ತಿದ್ದುಪಡಿಗಳನ್ನ ತಡೆ ಹಿಡಿದೇ ಇದ್ರೆ ಸರಿಪಡಿಸಲಾಗದ ಹಾನಿ ಉಂಟಾಗತ್ತೆ ಅಂತ ಸಿಬಲ್ ವಾದಿಸಿದ್ರು. ಓರ್ವ ಮುಸ್ಲಿಂ ತನ್ನ ಆಸ್ತಿಯನ್ನ ವಕ್ಫ್ ಆಗಿ ಅರ್ಪಿಸೋಕೆ ತಾನು ಮುಸ್ಲಿಂ ಅಂತ ಸಾಬೀತುಪಡಿಸಬೇಕು ಮತ್ತು ಜಿಲ್ಲಾಧಿಕಾರಿ ಆಸ್ತಿ ವಕ್ಫ್ ಅಥವಾ ಸರ್ಕಾರಿ ಆಸ್ತಿನ ಅಂತ ನಿರ್ಧರಿಸ್ತಾರೆ. ಇದು ಸರಿಪಡಿಸಲಾಗದ ಹಾನಿ ಅಂತ ವಾದಿಸಿದ ಅವರು ತಿದ್ದುಪಡಿಗಳ ಅನುಷ್ಠಾನಕ್ಕೆ ತಡೆ ನೀಡುವಂತೆ ಕೋರಿದ್ರು. ವಕ್ಫ್ ತಿದ್ದುಪಡಿ ಕಾಯ್ದೆ ಧಾರ್ಮಿಕ ಸ್ವಾತಂತ್ರ್ಯದ ಮೂಲಭೂತ ಹಕ್ಕು ಮತ್ತು 25 ಮತ್ತು 26ನೇ ವಿಧಿಗಳ ಅಡಿಯಲ್ಲಿ ಧಾರ್ಮಿಕ ಆಸ್ತಿಗಳನ್ನು ನಿರ್ವಹಿಸುವ ಹಕ್ಕನ್ನ ಉಲ್ಲಂಘಿಸುತ್ತೆ ಅಂತ ಹೇಳಿದ್ರು. ವಕ್ಫ್ ತಿದ್ದುಪಡಿ ಕಾಯ್ದೆಯ ನಿಬಂಧನೆಗಳು ವಕ್ಫ್ಗಳನ್ನ ಸರ್ಕಾರಿ ಕಚೇರಿಗೆ ಅಲೆದಾಡುವಂತೆ ಮಾಡುತ್ತೆ ಅಂತ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಹೇಳಿದ್ರು. 2013ರಿಂದ 2024ರವರೆಗೆ ವಕ್ಫ್ಗಳಲ್ಲಿ ಶೇ. 116ರಷ್ಟು ಏರಿಕೆಯಾಗಿದೆ ಅನ್ನೋ ಸರ್ಕಾರದ ಹೇಳಿಕೆಯನ್ನ ಸಿಂಘ್ವಿ ವಿರೋಧಿಸಿದ್ದಾರೆ. 2013ರಲ್ಲಿ ಪ್ರಾರಂಭವಾದ ಪೋರ್ಟಲ್ನಲ್ಲಿ ವಕ್ಫ್ಗಳ ಹೆಚ್ಚಳ ಅಂತ ಪಟ್ಟಿ ಮಾಡ್ತಿದ್ದಾರೆ. ಸರ್ಕಾರ ತನ್ನ ಪ್ರತಿ ಅಫಿಡವಿಟ್ನಲ್ಲಿ ಪೂರ್ವಾಗ್ರಹ ಪೀಡಿತ ವಾದವನ್ನ ಮಾಡಿದೆ ಅಂತ ಅವರು ಹೇಳಿದ್ರು. ಒಟ್ಟು 8.72 ಲಕ್ಷ ವಕ್ಫ್ ಆಸ್ತಿಗಳಿದ್ದು ಅದರಲ್ಲಿ 4 ಲಕ್ಷಕ್ಕೂ ಹೆಚ್ಚು ವಕ್ಫ್ ಬೈ ಯೂಸರ್ ಆಗಿವೆ. ಶೇ. 50ರಷ್ಟು ವಕ್ಫ್ಗಳು ವಕ್ಫ್ ಬೈ ಯೂಸರ್ ಆಗಿವೆ ಅಂತ ಹೇಳಿದ್ರು. ಜೆಪಿಸಿ ವರದಿ 28 ರಾಜ್ಯಗಳಲ್ಲಿ 5 ಮತ್ತು 4 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮಾತ್ರ ವಕ್ಫ್ಗಳ ಸಮೀಕ್ಷೆಯನ್ನ ನಡೆಸಲಾಗಿದೆ ಅಂತ ತೋರ್ಸತ್ತೆ ಅಂತ ಅವರು ಹೇಳಿದ್ರು. ವಿಚಾರಣೆ ಬುಧವಾರ ಮುಂದುವರಿಯಲಿದೆ. ಏಪ್ರಿಲ್ 5ರಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಒಪ್ಪಿಗೆಯ ನಂತರ ಕೇಂದ್ರ ಕಳೆದ ತಿಂಗಳು ವಕ್ಫ್ ತಿದ್ದುಪಡಿ ಕಾಯ್ದೆ 2025 ಅಧಿಸೂಚನೆ ಹೊರಡಿಸಿತ್ತು. ಮಸೂದೆಯನ್ನ ಲೋಕಸಭೆಯಲ್ಲಿ 288 ಸದಸ್ಯರ ಬೆಂಬಲದೊಂದಿಗೆ ಅಂಗೀಕರಿಸಲಾಯಿತು. 232 ಸದಸ್ಯರು ವಿರೋಧ ವ್ಯಕ್ತಪಡಿಸಿದ್ರು. ರಾಜ್ಯಸಭೆಯಲ್ಲಿ 128 ಸದಸ್ಯರು ಪರವಾಗಿ ಮತ ಚಲಾಯಿಸಿದರೆ 95 ಸದಸ್ಯರು ಇದನ್ನು ವಿರೋಧಿಸಿದ್ರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.